ಅತ್ತೆ ಸಾರಿ ಅತ್ತೆ, ತಿಂಡಿ ಸ್ವಲ್ಪ ಲೇಟ್ ಆಯ್ತು. ಆ, ತಿಂಡಿನ ಅವಾಗಲೇ ಮಾಡಿದೆ ಅತ್ತೆ, ನೀವೇ ಹಾಕೊಂಡು ತಿಂತೀರಾ ಅಂತ ಅನ್ಕೊಂಡು ಸ್ನಾನಕ್ಕೆ ಹೋಗ್ಬಿಟ್ಟೆ. ನೋಡಿದ್ರೆ ನೀವು ಹಾಕೊಂಡೇ ಇಲ್ವಲ್ಲ ಅತ್ತೆ. ತಗೊಳ್ಳಿ ತಿಂಡಿ ತಿನ್ನಿ. ಇರ್ಲಿ ಬಿಡಮ್ಮ, ಅದೇ ನಿಮ್ಮ ಮಾವಂಗೆ ಉಪ್ಪಿಟ್ಟು ಕೊಟ್ಟಿದ್ದಲ್ಲ, ಅದನ್ನೇ ಒಂದೆರಡು ತುತ್ತು ತಿಂದಿದ್ದೆ. ಅದಕ್ಕೆ ನಿನ್ ಜೊತೆನೆ ತಿಂಡಿ ಮಾಡೋಣ ಆಮೇಲೆ ಅಂತ ಸುಮ್ಮನಾದೆ. ಗೊತ್ತಾಯ್ತು ನೀನ್ ರೂಮಿಗೆ ಹೋಗಿದ್ದೆ, ನೀನ್ ಸ್ನಾನಕ್ಕೆ ಹೋಗಿದ್ದೆ ಅಂತ ಗೊತ್ತಾಯ್ತು. ಅದಕ್ಕೆ ಎಲ್ಲ ಟಿವಿ ನೋಡ್ತಾ ಕೂತಿದ್ದೆ ಕಣಮ್ಮ. ನೀನು ಹಾಕೊಂಬ ಹೋಗು ತಿನ್ನೋಣ. ತಿಂತೀನತ್ತೆ, ಒಂದ್ ಸ್ವಲ್ಪ ತಾಗ್ಲಿ. ಏ ಓಡೋಗಮ್ಮ ಲಕ್ಷ್ಮಿ, ಹಾ ಆಲ ಟೈಮ್ ಆಯ್ತು, ಹನ್ನೊಂದು ಗಂಟೆ ಆಗಿದೆ. ಇನ್ನೂ ತಿಂಡಿ ತಿಂದಿಲ್ಲ ಅಂತಂದ್ರೆ ಇನ್ಯಾವಾಗ ತಿಂತೀಯ? ಇನ್ನೊಂದು ಗಂಟೆ ಕಳೆದ್ರೆ ಮಧ್ಯಾಹ್ನನೇ ಆಗೋಗುತ್ತಪ್ಪ. ಇರ್ಲಿ ಬಿಡಿಯತ್ತೆ, ಬೆಳಗ್ಗೆ ಸ್ವಲ್ಪ ಹಾಲು ಕುಡ್ದಿದ್ನಲ್ಲ ಸಾಕು, ಸಾಕಾಗುತ್ತೆ. ಯಾಕೋ ಹಸ್ವಿಲ್ಲ ಅತ್ತೆ. ಹಸ್ವಿಲ್ಲ ಯಾಕಮ್ಮ? ಏನಾದ್ರೂ ಮನ್ಸಲ್ಲಿ ಏನಾದ್ರೂ ಇಟ್ಕೊಂಡಿದ್ಯಾ? ಅಲ್ಲ, ಯಾವತ್ತೂ ಹಸ್ವಿಲ್ಲ ಅಂತ ಊಟ ಮಾಡದೆ ಇದ್ದೋಳಲ್ಲ ನೀನು, ಇವತ್ತು ಹಸಿವಿಲ್ಲ ಅಂತ ಹೇಳ್ತಿದ್ಯಲ್ಲ, ಏನಾಯ್ತು ಲಕ್ಷ್ಮಿ? ಏನಿಲ್ಲ ಅತ್ತೆ, ಆ ರೀತಿ ಎಲ್ಲ ಏನಿಲ್ಲ, ಏನೋ ಒಂಥರ ಯಾಕೋ ಹಸಿವಿಲ್ಲ ಅತ್ತೆ. ಲಕ್ಷ್ಮಿ, ನಿನ್ ಮನ್ಸೇನು ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಏನಾದ್ರೂ ಮನ್ಸಲ್ಲಿ ಕೊರಿತಾ ಇದ್ರೆ ನಿನ್ಗೆ ನೀನು ಹಸಿವಿಲ್ಲ ಅಂತ ಹೇಳ್ತೀಯ, ಊಟ ಮಾಡದೆ ಇರ್ತೀಯ. ಏನಂತ ಹೇಳಮ್ಮ ನನ್ನ ಹತ್ರ. ಏನಿಲ್ಲ ಬಿಡಿಯತ್ತೆ, ಅದೇನಿಲ್ಲ. ಆಹ್, ಏನೋ ಅಮ್ಮ, ಏನ್ ಕೇಳಿದ್ರು ಹೇಳೋದಿಲ್ಲ, ನೋವೆಲ್ಲ ಮನ್ಸಲ್ಲೇ ಇಟ್ಕೋತೀಯ. ಹೇಳ್ಕೊಂಡ್ರೆ ಅಲ್ವಾ ನಿನ್ ಮನ್ಸು ಅಗ್ರ ಆಗುತ್ತೆ. ಹೋಗ್ಲಿ ಬಿಡು, ನಿನ್ ಇಷ್ಟ. ಹೇಳ್ಕೋಬೇಕಂತ ಅನ್ಸ್ದಾಗ ಖಂಡಿತವಾಗ್ಲೂ ಹೇಳ್ಕೊ. ಸರಿ ಅತ್ತೆ, ನೀವು ತಿಂಡಿ ತಿನ್ನಿ, ನಾನು ಹೋಗ್ಬಿಟ್ಟು ಚಿನ್ನಿಮನೆ ಕರ್ಕೊಂಬರ್ತೀನತ್ತೆ. ಓ, ಟೈಮ್ ಆಯ್ತಲ್ವೇನಮ್ಮ, ನಾನು ನೋಡ್ಲೇ ಇಲ್ಲ ನೋಡು. ಹಾಂ ಆಯ್ತು, ಹೋಗು ಕರ್ಕೊ ಬಂದ್ಬಿಡು. ಆ ಹುಡುಗಿ ತಿಂಡಿ ತಿನ್ಲಾ? ಅಯ್ಯೋ ಇಲ್ಲ ಅತ್ತೆ, ನಾನು ಮರ್ತೇ ಬಿಟ್ಟೆ ನೋಡಿ. ಆವಾಗಲೇ ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಹೋಗಿದ್ದೆ ಸ್ನಾನಕ್ಕೆ, ಇನ್ನೂ ಎದ್ದಿಲ್ವಾ? ಇಲ್ಲಮ್ಮ, ಹುಡುಗಿ ರೂಮಿಂದ ಈಚೆಗೆ ಬಂದಿಲ್ಲ, ನಾನು ಆವಾಗಲಿಂದ ಇಲ್ಲೇ ಕೂತಿದ್ದೀನಿ. ಅಯ್ಯೋ ಯಾಕೋ ಅಪ್ಪ, ಆ ಹುಡುಗಿ ಹೊರಗಡೆ ಬರೋಕ್ಕೆ ಸ್ವಲ್ಪ ಹೆದರ್ಕೊಳ್ಳುತ್ತೆ ಅಂತ ಅನ್ಸುತ್ತೆ. ಅತ್ತೆ ನೀವೇ ತಿಂಡಿ ಕೊಟ್ಬಿಡ್ತೀರಾ? ಸರಿ ಬಿಡಮ್ಮ ಲಕ್ಷ್ಮಿ, ನಾನು ತಗೊಂಡೋಗಿ ತಿಂಡಿ ಕೊಡ್ತೀನಿ, ನೀನು ಹೋಗಿ ಚಿನ್ನಿಮ ಕರ್ಕೊ ಬಂದ್ಬಿಡು. ಸರಿ ಅತ್ತೆ, ಹೊತ್ತಾಯ್ತು, ಹೋಗಿ ಬರ್ತೀನಿ. ಪಾಪ ಹುಡುಗಿ ಹಸ್ಕೊಂಡು ಹಂಗೆ ಇದ್ಬಿಡುತ್ತೆ, ಸಂಕೋಚ ಸ್ವಭಾವ ಜಾಸ್ತಿ. ತಿಂಡಿ ತಗೊಂಡೋಗಿ ನಾನೇ ಕೊಡೋಣ. ಎಂಥ ಪರಿಸ್ಥಿತಿ ಬಂತು ನನಗೆ. ಲಕ್ಷ್ಮಿ ಅಕ್ಕ ಏನ್ ಅನ್ಕೊಂಡ್ರು ಏನೋ. ಮಗ್ಲೇ, ಎದ್ದಿದ್ಯಾ ನೀನು? ನಾನು ಮಲ್ಕೊಬಿಟ್ಟಿದ್ಯಾ ಅಂತ ಅನ್ಕೊಂಡೆ. ಯಾಕೆ ಬರ್ಲಿಲ್ಲ ಹಾಲ್ಗೆ? ತಿಂಡಿ ತಿನ್ನಕ್ ಬರ್ಬೇಕಲ್ವೇನಮ್ಮ ನೀನು? ನಾನು ನೀನ್ ಯಾಕೆ ಇನ್ನೂ ಬರ್ಲಿಲ್ಲ ಅಂತ ಅಂದ್ಬಿಟ್ಟು ಬಂದೆ ನಾನೇನೆ. ತಿಂಡಿ ಕೂಡ ತಿಂದಿರ್ಲಿಲ್ವಲ್ಲ, ಹಾಲೆ ಹನ್ನೊಂದು ಗಂಟೆ ಆಯ್ತು ಟೈಮು. ಹೊಟ್ಟೆ ಹಸ್ಕೊಂಡು ಹಂಗೆಲ್ಲ ಇರಬಾರ್ದು. ತಗೋ, ನಮ್ಮ ಲಕ್ಷ್ಮಿ ಚಪಾತಿ ಮತ್ತೆ ಕುಂಬಳಕಾಯಿ ಪಲ್ಯ ಮಾಡಿದಾಳೆ, ಚೆನ್ನಾಗಿ ಮಾಡಿದಾಳೆ, ತಗೊಳಮ್ಮ ತಿನ್ನು.
ಬೇಡ ಆಂಟಿ, ಹಸ್ವಿಲ್ಲ. ನೋಡಮ್ಮ, ಹಸ್ವಿಲ್ಲ ಅಂತ ಹೇಳ್ಬಾರ್ದು. ಅಲ್ಲ, ನೀನು ನಿನ್ನೆ ಊಟ ಮಾಡಿದ್ದು, ಇದುವರೆಗೂ ಹಸ್ವಿಲ್ದೆ ಇರುತ್ತಾ? ಹಸುವಾಗಿರುತ್ತೆ. ನೀನ್ ಏನೇನೋ ಯೋಚನೆ ಮಾಡ್ಕೊಂಡು ನೀನು ನಿನ್ನ ಆರೋಗ್ಯನ ಹಾಳು ಮಾಡ್ಕೋಬಾರ್ದು. ನೆನಪಿನ ಶಕ್ತಿ ಆದಷ್ಟು ಬೇಗ ಬಂದೇ ಬರುತ್ತೆ. ಆ, ನೀನು ನನ್ನ ಮಾತನ್ನ ನಂಬಮ್ಮ. ಹಳೆದೆಲ್ಲ ಮರ್ತೋಗಿದ್ದೀನಿ ಅಂತ ಟೆನ್ಷನ್ ಮಾಡ್ಕೋತಿದ್ಯಾ ನೀನು, ಅದನ್ನೇ ಯೋಚನೆ ಮಾಡ್ತಾ ಕುತ್ಕೋತೀಯ. ಅದಕ್ಕೆ ಊಟನೂ ಬೇಡ ಏನು ಬೇಡ ಅಂತ ಅನ್ಸುತ್ತೆ. ರೂಮಲ್ಲಿ ಹೀಗೆ ಸುಮ್ಮನೆ ಒಬ್ಳೇ ಕುತ್ಕೊಂಡಿದ್ರೆ ಅದು ಇದು ಯೋಚನೆ ಬರ್ತಾ ಇರುತ್ತೆ. ಬಾ, ಹಾಲಲ್ಲಿ ಕುತ್ಕೋ, ನನ್ನ ಜೊತೆ ಕುತ್ಕೋ, ಮಾತಾಡು, ಆಮೇಲೆ ಟಿ ವಿ ನೋಡು, ನಿಂಗೆ ಏನು ಇಷ್ಟನೋ ಅದನ್ನ ಮಾಡಮ್ಮ. ಇವಾಗ ತಿಂಡಿನ ಬೇಡ ಅಂತ ಹೇಳ್ಬೇಡ, ಎರಡೆರಡು ಚಪಾತಿ ತಿನ್ನು ಸಾಕು. ಆಮೇಲೆ ನಮ್ಮ ಲಕ್ಷ್ಮಿದ್ದೆ ಬಟ್ಟೆಗಳಿದಾವೆ, ಸ್ನಾನ ಮಾಡ್ಕೋ. ಬಟ್ಟೆಯನ್ನ ಕೊಡೋದಕ್ಕೆ ಹೇಳ್ತೀನಿ ಲಕ್ಷ್ಮಿಗೆ. ನಿನ್ನೆಯಿಂದ ಇದೇ ಬಟ್ಟೆಲ್ಲೇ ಇದೆಯಾ ನೋಡು, ಎಷ್ಟು ಗಲೀಜಾಗಿದೆ ಬಟ್ಟೆ. ಹೆಣ್ಮಕ್ಳು ನೀಟಾಗಿರ್ಬೇಕು, ಫ್ರೆಶ್ ಆಗಿ, ಸರಿನಾ? ಹೋಗಿ ಸ್ನಾನ ಮಾಡ್ಕೊಂಬಿಡು. ಗೀಸರ್ ಆನ್ ಮಾಡಿರ್ತೀನಿ, ನಾನೇ ಆಫ್ ಮಾಡ್ಕೊಡ್ತೀನಿ ನೀರು ತುಂಬಿಟ್ಟು. ನಿನಗೆ ಗೊತ್ತಾಗುತ್ತೋ ಇಲ್ವೋ, ಯಾಕೆ ಬೇಕಾಮೇಲೆ ಕರೆಂಟು. ತಗೊಳಮ್ಮ, ಬೇಗ ತಿಂಡಿ ತಿನ್ನು. ಸರಿ ಮಗಳೇ, ನಾನೇನು ಹೋಗ್ತೀನಿ, ನೀನು ತಿಂಡಿ ತಿಂದ್ಬಿಟ್ಟು ಬೇಗ ಬಂದ್ಬಿಡು. ಸ್ನಾನದ ರೂಮಲ್ಲಿ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಲಕ್ಷ್ಮಿ ಇನ್ನೇನು ಐದು ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತಾಳೆ. ಬಟ್ಟೆ ಎಲ್ಲ ತೆಗ್ದಿಡಕ್ಕೆ ಹೇಳ್ತೀನಿ, ಸರಿನಮ್ಮ? ಸರಿ ಆಂಟಿ. ಸರಿನಮ್ಮ, ತಿನ್ನು. ನನ್ನನ್ನು ಕೇಳಕ್ಕೆ ಸಂಕೋಚ ಆದರೆ ಸೀದಾ ಅಡುಗೆ ಮನೆಗೆ ಹೋಗು, ಚಪಾತಿಗಳಿದಾವೆ, ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿನ್ನಮ್ಮ. ಹ್ಞೂ ಹಾಂ ಸರಿ ಮಗಳೇ, ಬೇಗ ಬಂದ್ಬಿಡು. ಹ್ಞೂ, ಅಲ್ಲಿರ್ತೀನಿ ನಾನು. ಆಂಟಿ ಎಷ್ಟು ಒಳ್ಳೆಯವರು, ಲಕ್ಷ್ಮಿ ಅಕ್ಕಂಗೆ ಎಂಥ ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ. ನಾನು ದುರದೃಷ್ಟವಂತಳು, ನಾನು ಅನಿಷ್ಟ. ಅದಕ್ಕೆ ಆ ದೇವರು ನನಗೆ ಇಂಥ ಜೀವನ ಕೊಟ್ಟಿರೋದು. ನನ್ನಂತಳು ನೋಡ್ಕೊಂಡ್ರೆ ಬದುಕಿರೋದಕ್ಕಿಂತ ಸಾಯೋದೇ ವಾಸಿ. ಏನ್ ಮಾಡೋದು, ದೇವ್ರ ದೇವ್ರ ಅದಕ್ಕೂ ಅವಕಾಶ ಕೊಡ್ಲಿಲ್ಲ ನನಗೆ. ಇನ್ನು ನನ್ನ ಹಣೆಯಲ್ಲಿ ಏನ್ ಬರ್ತಿದ್ಯೋ, ಇನ್ನು ಎಷ್ಟೆಲ್ಲ ಕಷ್ಟಗಳು ಅನುಭವಿಸ್ಬೇಕು ಅಂತ ಇದೆಯೋ. ಅಜ್ಜಿ, ನಾನ್ ಬಂದೆ ಬಂದೆ ನನ್ನ ಮುದ್ದಿನ ಮೊಮ್ಮಗಳೇ. ಚೆನ್ನಾಗಿ ಕಲ್ತಿಯ ಸಂಗೀತನಾ? ಹಾ ಅಜ್ಜಿ, ನಾನೆಲ್ಲ ಚೆನ್ನಾಗಿ ಕಲಿತೀನಿ ಗೊತ್ತಾ? ನಾನು ಎಷ್ಟು ಗುಡ್ ಗರ್ಲ್ ಅಂತ ಅನ್ಸ್ಕೊಂಡಿದ್ದೀನಿ ಗೊತ್ತಾ? ನನಗೆ ಗೊತ್ತು ಕಂದ, ನೀನು ಯಾವಾಗಲೂ ಗುಡ್ ಗರ್ಲೆ. ಹುಡು ಹುಡು, ಫ್ರೆಶ್ ಅಪ್ ಆಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡ್ಕೊ ಮಗಳೇ. ಸರಿ ಅಜ್ಜಿ. ಅತ್ತೆ, ತಿಂಡಿ ಕೊಟ್ರ ಅವಳಿಗೆ? ಹೂನಮ್ಮ, ನೀನು ಹೋದಲ್ಲ ಹಿಂದೆನೆ ತಗೊಂಡೋಗಿ ತಿಂಡಿ ಕೊಟ್ಟೆ. ಯಾಕೋ ಸಪ್ಪು ಕೂತಿತ್ತ ಹುಡುಗಿ ಬೇಜಾರಲ್ಲಿ. ಅದೇನ್ ಮನ್ಸಲ್ಲಿ ಕೊರಿತಿದ್ಯೋ ಏನೋ, ಇನ್ನೂ ನೆನಪಿನ ಶಕ್ತಿ ಬಂದಿಲ್ಲ ಅಂತ ಕೊರಗ್ತಾ ಇರ್ಬೇಕು ಅಂತ ಅನ್ಸುತ್ತೆ. ನಾನೇ ಸ್ವಲ್ಪ ಸಮಾಧಾನ ಮಾಡಿ ತಿಂಡಿ ಕೊಟ್ನಮ್ಮ. ತಿಂಡಿ ಬೇಡ ಬೇಡ ಅಂತ ಅಂತ ಇತ್ತು ಪಾಪ. ಬಲವಂತ ಮಾಡಿ ಎರಡೆರಡು ಚಪಾತಿ ಹಾಕೊಟ್ಟೆ, ತಿಂದಿದ್ದಾಳೆ. ಏನು ಹೇಳಮ್ಮ ಲಕ್ಷ್ಮಿ, ಬಹಳ ಸಂಕೋಚ ಸ್ವಭಾವ. ಒಂದ್ ಗ್ಲಾಸ್ ನೀರ್ ಕೇಳ್ಬೇಕಂದ್ರೂ ಹಿಂದೆ ಮುಂದೆ ನೋಡುತ್ತೆ. <laughs> ಹೌದು ಅತ್ತೆ, ಬೆಳ್ದಿರೋ ವಾತಾವರಣ ಕೆಲವ್ರದ್ದು ಹಿಂಗಿರುತ್ತಲ್ವಾ, ಮನೆ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿರೋದಿಲ್ಲ. ಅದು ಅಲ್ಲದೆ ಹಳ್ಳಿಲಿ ಬೆಳೆದಿರೋದು, ಹೊಸೊಬ್ರನ್ನ ನೋಡಿದ್ರೆ ಸ್ವಲ್ಪ ಈಗ ಅನ್ಸ್ಬೋದು. ಹ್ಞೂ ಹೌದಮ್ಮ, ಅದಕ್ಕೆ ನಾನು ಅರ್ಥ ಮಾಡ್ಕೊಂಡು ಸುಮ್ಮನೆ ಆದೆ, ಪಾಪ ಅಂತ ಅನ್ಸುತ್ತಮ್ಮ ಲಕ್ಷ್ಮಿ. ಆಮೇಲೆ ಪಾಪ ನಿನ್ನೆಯಿಂದ ಅದೇ ಬಟ್ಟೆಲೇ ಇದೆ ಆ ಹುಡುಗಿ, ಎಷ್ಟು ದಿನದಿಂದ ಇದೆಯೋ ಏನೋ ಗೊತ್ತಿಲ್ಲ. ಬಟ್ಟೆ ಎಲ್ಲ ತುಂಬ ಗಲೀಜಾಗಿತ್ತು, ಅದಕ್ಕೆ ಗೀಸರ್ ಆನ್ ಮಾಡಿದ್ದೀನಿ, ಸ್ನಾನ ಮಾಡ್ಕೊ ಬಾರಮ್ಮ ಅಂತ ಹೇಳಿದ್ದೀನಿ. ನೀರೆಲ್ಲ ತೋಡಿಟ್ಟಿದ್ದೀನಿ, ನೀನು ಯಾವ್ದನ ಇದ್ರೆ ಬಟ್ಟೆ ಇದ್ರೆ ಕೊಟ್ಬಿಡಮ್ಮ, ಹಾಕೊಳ್ಳಿ ಪಾಪ. ಹಾಂ ಅತ್ತೆ ಕೊಡ್ತೀನಿ ಬಿಡಿ. ಎಲ್ಲಿದ್ದಾಳ ಅವಳು? ವಾಶ್ರೂಮಲ್ಲಿ ಇದ್ದಾಳಾ? ರೂಮಲ್ಲಿ ಇದ್ದಂಗಿಲ್ಲ ಕಣಮ್ಮ, ಹೋಗಿರ್ಬೇಕೇನೋ, ಹೋಗಿ ನೋಡೋಗಮ್ಮ, ಬಟ್ಟೆ ತಗೊಂಡೋಗಿ ಕೊಡಮ್ಮ. ಸರಿ ಅತ್ತೆ, ಹೋಗಿ ನೋಡ್ತೀನಿ ಬಿಡಿ. ಅಯ್ಯೋ ಅಪ್ಪ, ಅಯ್ಯಪ್ಪ, ಹೊಟ್ಟೆ ಬೇರೆ ನೋಯ್ತಿದೆ. ಇದು ಯಾವ್ದಿದು? ನಾವು ನೋಡಿದ್ರೆ ಅಲ್ಲಿ ಹೊಲಕ್ಕೆ ಹೋಗ್ತಿದ್ವಿ ಒಂದಕ್ಕೆ ಎರಡಕ್ಕೆ, ಇಲ್ಲಿ ನೋಡಿದ್ರೆ ಎಲ್ಲಿ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ವಲ್ಲ. ಇದೇನಿದು ಹಿಂಗೈತಲ್ಲ? ಅಯ್ಯೋ ಹೊಟ್ಟೆ ಬೇರೆ ನೋಯ್ತೈತೆ. ಅಯ್ಯೋ ಏನಪ್ಪ ಮಾಡ್ಲಿ, ಲಕ್ಷ್ಮಿ ಅಕ್ಕ ಬೇರೆ ಇನ್ನೂ ಬಂದಿಲ್ಲ. ಈ ಆಂಟಿನ ಕೇಳಕ್ಕೆ ಏನೋ ಒಂಥರ ಮುಜುಗರ, ನಾಚಿಕೆ ಆಗ್ತೈತೆ ನನಗೆ. ಏನಿದು ಹಿಂಗೈತಲ್ಲ ಅವಳ ಬಾಕ್ಸ್ ಇದ್ದಂಗೆ, ಇದ್ರಾಗ ಮಾಡ್ಬೇಕಾ? ಯವ್ವ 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 ಯವ್ವ, ನನಗೆ ಇಲ್ಲಿಗಿಂತ ಹಳ್ಳಿನೇ ಸರಿ. ಅಪ್ಪ ತಡ್ಕೊಳಕ್ ಆಗ್ತಿಲ್ಲ. ಅಯ್ಯೋ ಈ ಆಚೆ ಹೋದ್ರೆ ಎಲ್ಲಿಗೆ ಹೋಗ್ಲಿ ನಾನು, ಹೆಂಗ್ ಕೇಳಲಿ ಆಂಟಿನ? ಪ್ರಿಯಾ, ಏನಾಯ್ತು ಪ್ರಿಯಾ, ಯಾಕೆ ಹಿಂಗೆ ಗಾಬರಿ ಆಗಿದ್ಯಾ? ಅಯ್ಯೋ ಅದು ಲಕ್ಷ್ಮಿ ಅಕ್ಕ, ಅದು ಏನಂತಂದ್ರೆ ನಾನು ನಾನು ಬಾತ್ರೂಮಿಗೆ ಹೋಗ್ಬೇಕು, ಇಲ್ಲಿ ಎಲ್ಲಿ ಬಾತ್ರೂಮ್ ಇದೆ ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಹೊಟ್ಟೆ ನೋಯ್ತಿದೆ ಲಕ್ಷ್ಮಿ ಅಕ್ಕ. ಆವಾಗ್ಲಿಂದ ಆಂಟಿಗೆ ಹೇಳೋಣ ಅಂದ್ರೆ ಏನೋ ಒಂಥರ ಸಂಕೋಚ, ನೀವು ಬರ್ಲಿ ಅಂತ ಅಂದ್ರೆ ಆಗ್ತಾನೆ ಇಲ್ಲ ತಡ್ಕೊಳಕ್ಕೆ. ಎಲ್ಲಿದೆ ಇಲ್ಲಿ ಬಾತ್ರೂಮು? ಅಯ್ಯೋ ಪ್ರಿಯಾ, ಇಲ್ಲಿ ಹಳ್ಳಿಗಳ ಕಡೆ ಇರುತ್ತಲ್ಲ ಆ ಥರ ನಾರ್ಮಲ್ ಬಾತ್ರೂಮ್ ಇಲ್ಲ. ಅಲ್ಲೋಡಲ್ಲಿ ನಿನ್ ಪಕ್ಕದಲ್ಲಿ ಇದೆಯಲ್ಲ ಒಂದು ಬಾಕ್ಸ್ ಥರ, ಅದು ಮೇಲಕ್ಕೆ ಎತ್ತು ಎತ್ಬಿಟ್ಟು ಅಲ್ಲಿ ಕುತ್ಕೊಂಡು ಮಾಡು. ಏನು ಇದ್ರಾಗ? ಹ್ಞೂ ಪ್ರಿಯಾ, ಅದ್ರಲ್ಲೇನೆ, ಅದ್ರಲ್ಲೇ ಯೂಸ್ ಮಾಡೋದು ನಾವೆಲ್ಲ, ಮಾಡು. ಅಯ್ಯೋ ಅಕ್ಕ, ಏನಕ್ಕ ಹಿಂಗೈತೆ, ಒಳ್ಳೆ ಬಕೆಟ್ ಇದ್ದಂಗೈತೆ, ಬಕೆಟಲ್ಲಿ ಮಾಡಕ್ ಒಂಥರ ನಂಗೆ. ಅಯ್ಯೋ ಪ್ರಿಯಾ, ಅದ್ ಬಕೆಟ್ ಅಲ್ಲ, ನಾನು ಹೇಳ್ದಂಗೆ ಮಾಡು, ನೀನು ಹೋಗಿ ಕುತ್ಕೋ. ಜೂ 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 ಅಕ್ಕ, ಹೆಂಗಕ್ಕ ಮಾಡ್ತೀರಾ ನೀವು ಇದ್ರಲ್ಲಿ? ಗಬ್ಬು ವಾಸನೆ ಹೊಡೆಯುತ್ತಲ್ವಾ? ತು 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 ತು. ಓನಕ್ಕ ಹೊಲ್ದತ್ರನೇ ಹೋಗ್ತೀವಿ ಅಪ್ಪ, ಹೊರಗಡೆ ಮಾಡಿದ್ರೆ ವಾಸನೆನೇ ಬರೋದಿಲ್ಲ. ಇಲ್ಲಿ ಅಪ್ಪ ಬಾತ್ರೂಮ್ ಒಳಗಡೆ ಇಲ್ಲೆಲ್ಲ ಗಬ್ಬು ವಾಸನೆ, ಮನೆ ಒಳಗಡೆ ಎಲ್ಲ ಬರುತ್ತಲ್ಲ ಅಕ್ಕ, ಹೆಂಗಿರ್ತೀರ ನೀವು? <laughs> ತುಂಬಾ ತಮಾಷೆಯಾಗಿ ಮಾತಾಡ್ತೀಯ. ಇಲ್ಲಿ ಕಿಟಕಿ ಇದೆಯಲ್ಲ, ಹಂಗಾಗಿ ಏನು ಸ್ಮೆಲ್ ಬರೋದಿಲ್ಲ. ನಾವು ರೂಮ್ ಫ್ರೆಷರ್ ಎಲ್ಲ ಹಾಕಿರ್ತೀವಿ. ಇವಾಗ ನಾನು ಏನಕ್ಕೆ ಬಂದೆ ಅಂತ ಅಂದರೆ, ನೋಡು ನಿನಗೆ ಅಂತ ಬಟ್ಟೆ ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿರ್ತೀನಿ, ನೀನು ಸ್ನಾನ ಮಾಡ್ಕೊಂಬಿಟ್ಟು ಈ ಬಟ್ಟೆ ಹಾಕೊಂಡು ರೂಮ್ಗೆ ಹೋಗಿ ರೆಡಿ ಆಗು. ಆಮೇಲೆ ನೀರು ಬರ್ತಿಲ್ಲ ಅಂತ ಗಾಬರಿ ಆಗ್ಬೇಡ. ಇಲ್ಲಿ ನೋಡು, ಈ ಎರಡು ವಾಲ್ ಇದೆಯಲ್ಲ, ಇದನ್ನ ಆನ್ ಮಾಡಿದ್ರೆ ಈ ಕಡೆ ತಣ್ಣೀರು ಬರುತ್ತೆ, ಈ ಕಡೆ ಬಿಸಿನೀರು ಬರುತ್ತೆ. ನಿಂಗೆ ಯಾವ್ದು ಬೇಕೋ ಹದವಾಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೊ.
ಇನ್ನು ಸೋಪು ಶಾಂಪೆಲ್ಲ ಅಲ್ಲೇ ಕಾಣೋ ಥರ ಇಟ್ಟಿದ್ದೀನಿ ನೋಡು, ಅದೇ ಸೋಪು ಶಾಂಪು ಎಲ್ಲ. ಬೇಗ ಸ್ನಾನ ಮಾಡ್ಕೊಂಡು ಬಂದ್ಬಿಡು ಪ್ರಿಯಾ, ನಿನ್ನ ಹತ್ರ ಮಾತಾಡಬೇಕು. ಮತ್ತು ನಿನ್ನ ಅರ್ಧಕ್ಕೆ ನಿಲ್ಲಿಸಿದ್ದಲ್ಲ ನಿನ್ನ ಸ್ಟೋರಿನ, ನಾನು ನಿನಗೆ ಕೇಳಬೇಕು ಅಂತ ತುಂಬ ನನಗೆ ಅವಾಗಲಿಂದ ಆಗ್ತಾನೆ ಇಲ್ಲ. ಬೇಗ ಬಂದ್ಬಿಡು ಪ್ರಿಯಾ.
ಆ, ಆ, ಸರಿ ಅಕ್ಕ, ಆಯ್ತು. ಹೋಗಿ, ಇಲ್ಲಿ ಗಬ್ಬು ವಾಸನೆ ಹೊಡಿತಾ ಇದೆ, ಹೋಗಿ ಅಕ್ಕ ಇಲ್ಲಿಂದ ನೀವು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆ, ಮತ್ತು ಫ್ರೆಂಡ್ಸ್, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ನಮ್ಮ ಚಾನಲ್ ಬಗ್ಗೆ ಏನು ಅನಿಸುತ್ತೆ ಅಂತ. ತುಂಬ ಜನ ಇನ್ನೂ ಕಮೆಂಟ್ಸ್ ಮಾಡಿಲ್ಲ. ನಾನು ನೂರು ಜನ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇದ್ದೀನಿ. ನೂರು ಜನ ಕಮೆಂಟ್ಸ್ಗೆ ನಾನು ಒಂದು ವಿಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ಇದ್ದೀನಿ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಆ, ಇನ್ನೂ ವಿಡಿಯೋ ಮಾಡಿಲ್ಲ ಅಂತ ಅನ್ಕೊತಾ ಇರ್ಬೋದು. ನಾನು ನೂರು ವೀಡಿಯೋಗೋಸ್ಕರ ಕಾಯ್ತಾ ಇದ್ದೀನಿ ಹಾಗಾಗಿ. ಮತ್ತು ಫ್ರೆಂಡ್ಸ್, ನಾವು ದಿನಕ್ಕೆ ಮೂರು ವೀಡಿಯೋ ಹಾಕ್ತಾ ಇದ್ದೀವಿ. ಬೆಳಗ್ಗೆ ಏಳು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಮತ್ತು ಸಂಜೆ ಏಳು ಗಂಟೆಗೆ. ಟೈಮಿಂಗ್ಸ್ ಚೇಂಜ್ ಆಗಿದೆ. ತುಂಬ ಜನಕ್ಕೆ ಅನುಕೂಲ ಆಗಲಿ ಅಂತ ಈ ಟೈಮಿಂಗ್ಸ್ ಅಡ್ಜಸ್ಟ್ ಮಾಡಿದ್ದೀನಿ ನೋಡಿ. ಆ, ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಿರೋದ್ರಿಂದ ಹೊಸದಾಗಿ ನೋಡ್ತಿರೋರು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಕನ್ಫ್ಯೂಷನ್ ಆಗ್ಬೋದು. ಹಾಗಾಗಿ ಮತ್ತು ನಮ್ಮದು ಇನ್ನೊಂದು ಚಾನಲ್ ಇದೆ, M S N cartoon Kannada channel ಅಂತ. ಅದರಲ್ಲೂ ಕೂಡ ದಿನಕ್ಕೆ ನಾನು ಎರಡು ವೀಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಾವಿರ ವ್ಯೂಸ್ ಯಾವಾಗ ಆಗುತ್ತೋ ಆವಾಗಲಿಂದ ನಾನು ದಿನಕ್ಕೆ ಎರಡು ವೀಡಿಯೋನ ಹಾಕ್ತೀನಿ. ದಯವಿಟ್ಟು ನಾನು ಹಾಕೋ ವೀಡಿಯೋಸ್ನ ಎಲ್ಲನೂ ಕೂಡ ನೋಡಿ, ತುಂಬ ಚೆನ್ನಾಗಿದೆ. ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.